ಅವರೊಂದು ಜಾಸ್ತಿ ಪ್ರೀತಿಯ ಮನೆ. ಇದನ್ನ ಬಿಟ್ಟು ಚೆನ್ನೈನಲ್ಲೂ ಕೂಡ ಲೀಲಾವತಿಯವರು ಒಂದು ಮನೆಯನ್ನು.
ಎಲ್ಲ ಕೆಳಗಡೆ. ಎಲ್ಲರೂ ಕೆಳಗಡೆ. ಅದು ಆಫ್ ಮಾಡಪ್ಪ, ಟಿವಿ ಆಫ್ ಮಾಡಪ್ಪ, ಟಿವಿ ಆಫ್ ಮಾಡಪ್ಪ. ಎಲ್ಲರೂ ಬನ್ನಿ ಕೆಳಗಡೆ. ಎಲ್ಲ ಎಲ್ಲ ಎಲ್ಲರೂ ಕೆಳಗಡೆ.
ಈ ಹೆಚ್ಚಾಗಿ ಸ್ವಾಮೀಜಿಗಳು ಆ ಕಡೆ ಕೂತಾಗ್ತದೆ. ಇದೇ ಮಹಾ ಸುದಿನ ನನ್ನ ತಾಯಿಯವರ ಈ ಗುಡಿಯನ್ನು ಉದ್ಘಾಟಿಸಿ ಮಹಾಸ್ವಾಮೀಜಿಗಳು ನನ್ನ ಪೂಜ್ಯರು, ನನಗೆ ಅವ್ರ ಹೆಸರು ಹೇಳಕ್ಕೆ ಆಗ್ತಾ ಇದೆ. ನಾನು ಮೊನ್ನೆ ವಿದ್ಯುತ್ ಬಗ್ಗೆ ವೇಸ್ಟ್ ಮಾಡಿದ ಉಪಯೋಗಿಸ್ತಾ ಇದ್ದೀನಿ.
ಇದು
ಸ್ವಾಮೀಜಿಗಳ ಪಾದ ಸ್ಪರ್ಶ ಈ ಮಣ್ಣಿಗಾಗಿ, ಈ ಗುಡಿಗಾಗಿ ಇದು ಪಾವನವಾಗಿದೆ ಅಂತ ನಾನು ಭಾವಿಸ್ತೀನಿ. ಇಡೀ ನಮ್ಮ ಸೋದರ ಜನತೆ ಮತ್ತೆ ಹತ್ತು ಹದಿನಾರು ಹಳ್ಳಿಗಳು, ಇಪ್ಪತ್ತು ಹಳ್ಳಿಗಳು, ಈ ಕ್ಷೇತ್ರನೇ ನಾನು ಇನ್ನು ಮುಂದೆ ತುಂಬಾ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ನನಗೆ ಅಪಾರವಾದ ನಂಬಿಕೆ ಇದೆ. ಯಾಕಂದ್ರೆ ಆಚಾರ್ಯ ದೇವೋಭವ, ತಾಯಿ ಸಂಪೂರ್ಣವಾಗಿ ಮುಂದೆ ಹೇಳ್ಕೊಳಕ್ಕಾಗಲ್ಲ. ಮಾರ್ಗ ತೋರಿಸುವಂಥದ್ದು ಗುರುಗಳೇ. ಗುರುಗಳ ಒಂದು ಮಾರ್ಗದರ್ಶನ ಇಲ್ಲ ಅಂದ್ರೆ ಮನುಷ್ಯ ಏನು ಮಾಡೋಕ್ಕಾಗಲ್ಲ. ಗುರುಗಳು ಅವರ ಅಮೂಲ್ಯವಾದ ಈ ಸಮಯವನ್ನು ಈ ತಪ್ಪಿ ಮಗನಿಗೋಸ್ಕರ ಬಂದು ನಾನು ಮಾಡಲೇಬೇಕು ಅನ್ನೋ ಭಾವನೆ ತುಂಬಿ ಭಾವ ತುಂಬ ಬಂದವರು ನೀವು ಮಾಡುವಂಥ ಆಶೀರ್ವಾದ ನನ್ನ ಕೊನೆ ಉಸಿರುವರೆಗೂ ನಾನು ಮರೆಯೋಕ್ಕಾಗಲ್ಲ. ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ. ನಮಸ್ಕಾರ. ಜೈ ಶ್ರೀ ಗುರು.
ಹೌದಾ? ನಂಗೆ ಒಂದೆರಡು ಇನಾಗ್ರೇಷನ್ ಬೇಕು.
ಇದೇ ಸರ್. ಆಯ್ತು, ಶೂಟಿಂಗ್ ನೀವೇ ಬರ್ತೀರಾ? ಇಲ್ಲ.
ಎಲ್ಲ ನೀನ್ ಯಾಕೆ ಸೀರಿಯಸ್ ಇರೋದು?
ಮಾಂಗಲ್ಯ ಸಾಕ್ಷಿ.
ನಗ್ಬೇಕು. ಸಿ ಅದೇ ನೋವಂತೆ.
ಇದು ನೈಂಟಿ ಸಿಕ್ಸ್.
ಯಾವುದು ಮಾಡಲು?
ಮಾರ್ತಾಂಡ.
ನೈಂಟಿ ಸಿಕ್ಸ್ ಮಾಡಲು. ಅದು ಪಕ್ಕದಲ್ಲಿ ಬಣ್ಕರು. ಅದು ಸ್ಟಿಲ್ ಬ್ಯಾಟಿಂಗು.
ಸ್ಟೀಲ್ ಬ್ಯಾಟ್.
ಒಂದು ನಿಮಿಷ ಬಿಡಿ.
ಸಮಾವೇಶ ಅಲ್ಲಿ ಹಾಸನಲ್ಲಿ
ಅಣ್ಣ, ಸ್ವಲ್ಪ ದಾರಿ ಬಿಡಿ.
ನಮಸ್ತೆ ನಮಸ್ತೆ.
ಅವರೇ ಒಂಚೂರು ಹಂಗೆ.
ಎಲ್ಲಿ ನಾಗೇಶು?
ಬಂದಿಲ್ಲ ಬಂದಿಲ್ಲ.
ಯಾವನು ನೋಡ್ಕೋತೀನಿ ನೋಡ್ಕೋತೀನಿ, ಬಿಡಲ್ಲ.
ಅವಳೆ ಕಣಣ ಎಲ್ಲಾನ ಬರ್ಲಿ ಅವಳೆ ಸುಮ್ಮನಿರೋಣ. ಅವನು ಯಾವ ಪಾಕ್ಲೇಬೇಕು.
ಏ ಇಲ್ಲ, ಬರ ಬರ ಬರ, ಫೋಟೋ ಹೊಡ್ತೀನಿ, ಬಾ ಬಾ ಬಾ, ಕೊಡ್ತೀನಿ. ಯಾರು ನಿಮ್ಗ? ಹೇಳಿ ಅಪ್ಪಾಜಿ. ಲೋ ಅಂದ್ರೆ ಏನೋ, ಲೇ ಅಂದ್ರೆ ಏನೋ ನೋಡಿ ಇಲ್ಲಿ. ಇವತ್ತು ನಾವು ಈ ಸ್ಥಿತಿ ಫೈನಾನ್ಷಿಯಲ್ ಆಗಿ ತಲುಪಕ್ಕೆ ಕಾರಣ ಫೈನಾನ್ಷಿಯಲ್ ನಾಲೆಡ್ಜ್.
ಯಾರು ಯಾವ್ದು
ಇನ್ನ ಇನ್ನ ಇಬ್ರು ಇದ್ದಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ.
ಕ್ಯಾಮ್ರಾಮ್ಯಾನು ಎಲ್ಲಿ ಹೋಯ್ತಂತ.
ಚೆನ್ನಾಗಿ ಕೀಪರ್ ಲಾಕ್ ಮಾಡ್ಸಿದ್ದಾರೆ.
ಈ ಕಾಲೇಜ್ ಇರೋ ಟೂರ್ ಶೂಟಿಂಗ್ ತೆಗೆಯೋಣ.
ಎಲ್ಲರ ಹತ್ರ ಪೆಟ್ರೋಲ್ ಡೀಸೆಲ್ ಸಿಕ್ಕಾಪಟ್ಟೆ ಐತೆ.
ನಡಿ, ಅವ್ರು ಖಾಲಿ ಹಾಕಿ.
ಅಣ್ಣ ಅಣ್ಣ ಅವ್ರು ಬಂದ್ಬಿಡ್ಲಿ ರೀ, ಅಲ್ಲಿ ಒಳಗಡೆ ಹೋಗಿರೋರು ಬಂದ್ಬಿಡ್ಲಿ. ಅದಕ್ಕೆ ಯಾರು ಬಿಡಲ್ಲ ಅಂತ ಹೇಳಿದ್ದೇನೆ. ಹಲೋ, ಆಮೇಲೆ ಇನ್ನೊಂದು ಇನ್ನೊಂದು ದಯವಿಟ್ಟು ಯಾರು ಬರಬೇಡಿ ಒಳಗಡೆ. ಒಳಗಡೆ ಯಾರನ್ನ ಎಂಟ್ರಿನೇ ಇಲ್ಲ ಅಲ್ಲಿ. ಒಳಗಡೆ ಯಾರು ಎಂಟ್ರಿ ಇಲ್ಲ, ಎಲ್ಲಾರು ಕರಿಬೇಡಿ. ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಇಲ್ಲ, ಹಲೋ ಹಲೋ ಹಲೋ, ಎಂಟ್ರಿ ಯಾರು ಇಲ್ಲ, ಹಿಂಗೆ ಹೋಗಿ ಹಿಂಗೆ ಬರೋದು.
Manu ಕಳ್ಸಂದ್ರೆ
ಸರ್ ನಮಸ್ತೆ.
ಮಾಡ್ದಣ ಅಲ್ಲೇ.
ಸಾರಿ ಬರ್ತಾ ಇದ್ದಾರೆ ಮೇಲೆ. ಈಗ ಬಂದ್ರು, ಈಗ ಬರ್ತಿದ್ದಾರೆ ಮೇಲೆ ಬಂದ್ಬಿಟ್ರು.
ಎಲ್ಲ ಮಾಡೇ ಇಲ್ಲ, ಬರೀ ಆಕ್ಟಿಂಗ್ ಅಷ್ಟೇ. ಸಿನಿಮಾಗಳೇ ಕಡಿಮೆ.
ಹೇಳಬಾರದೆ. ಚೆನ್ನಾಗಿ ಆಡಿದ್ರಿ ನೀವು, ತುಂಬಾ ಇನ್ವಾಲ್ವ್ ಆಗೋಗ್ಬಿಟ್ಟಿದ್ದೀನಿ.
ಸರ್. ಅರೆ ರೆಡಿನಾ? ಈಗ ಇಲ್ಲೇ ಅಮ್ಮನ ಸ್ಮಾರಕ ನೋಡಕ್ ಬಂದವರು, ದೇವಾಲಯ ಅನ್ಬೋದು, ನೋಡಕ್ ಬಂದವರೆಲ್ಲ ತಾಯಿ ಮಗನ ಪ್ರೀತಿ ಬಗ್ಗೆನೇ ಹೇಳ್ತಾರೆ ಸರ್. ಎಷ್ಟು ಕಷ್ಟಪಟ್ರಿ ಸರ್ ಇದು?
ನನ್ನ ತಾಯಿಯವ್ರ ಜೀವನದಲ್ಲಿ ಏನ್ ಕಷ್ಟಪಟ್ರೋ ಅಷ್ಟೇ ಇಲ್ಲಿ ಕಷ್ಟಪಟ್ವಿ ನಾವು.
ಹಾ
ಅಮ್ಮವ್ರಿಗೆ ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಯೋಚನೆ ಮಾಡಿ ಕಷ್ಟಪಟ್ಬಿಟ್ವಿ.
ಹಾ ಸರ್.
ಯಾವ ರೀತಿ ಅವರಿಗೆ ಕಟ್ಟಿದ್ರೆ ಒಂದ್ ಅಳತೆಗಾದ್ರೂ ಸರಿ ಹೋಗ್ಬೋದು ಅಂತ. ಅದು ಕಂಡಿದ್ದು ನನಗೆ ಅಭಿಮಾನಿಗಳಲ್ಲಿ ನಿಮ್ಮಲ್ಲಿ ಇಲ್ಲ ಇಲ್ಲ ನೀವು ಮಾಡಿದ್ರೆ ಒಂದು ಒಂದು ಗುಡಿನ ಮಾಡಿ ಮುಗಿಸಿದ್ರೆ ನಿಜವಾಗ್ಲು.
ಏ ಬಿಡು ಬಿಡು ಸರಿ.
ಆಮೇಲೆ ಶ್ರೀಗಳು ಬಂದ್ರು, ಇವರು ಹೇಳಿದ್ರು ಚೆನ್ನಾಗಿ ಮಾಡಿದ್ಯಪ್ಪ. ನಾನು ಹೇಳಿದೆ ಇಪ್ಪತ್ತೈದನೇ ವರ್ಷ ಆಯ್ತು ಅದೇ ಇದು ಮದುವೆ ಆಗಿದ್ದು ಅಂತ ಹೇಳ್ಬಿಟ್ಟು. ಅದು ನನಗೆ ಗೊತ್ತಿಲ್ಲ, ನಮ್ಮ ಶ್ರೀಮತಿ ಅವ್ರು ಜ್ಞಾಪಕ ಮಾಡ್ತಾ ಇದ್ರು ಇಪ್ಪತ್ತೈದು ವರ್ಷ ಆಯ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರು ಇದು ಮಾಡಿದಾಗ ನನಗೆ ಅರ್ಥ ಆಗ್ತಾ ಇರೋದು ಅಷ್ಟೇ. ನಾ ಹೇಳಿದೆ ತಾಯಿಯವ್ರ ಸೇವೆಯಲ್ಲಿ ನಾನು ನಿರತನಾಗೋಗ್ಬಿಟ್ಟಿದ್ದೆ, ಇರ್ಲಿ ಅದು ಮುಖ್ಯ ಅಂತಂತ ಹೇಳ್ಬಿಟ್ಟು ಹೇಳಿದ್ರು ಸ್ವಾಮೀಜಿ. ಅದು ತಾಯಿಯವ್ರ ಸೇವೆ. ಇನ್ನು ಮುಂದೆ ಅಭಿಮಾನಿಗಳು, ಕಡು ಬಡವರು,
ಮುಂದೆ ಇಲ್ಲೇನು ಪೂಜೆ ನಡೀತದೆ, ಯಾವ ತರ ಅಮ್ಮಂದು ಇದು?
ಹಾ ಪೂಜೆ ನಡೀತದೆ, ಅನ್ನದಾಸೋಹ ನಿತ್ಯ ಇರ್ಬೇಕು ಅನ್ನುವಂಥ ಉದ್ದೇಶದಲ್ಲೇನೆ ಇದು ಮಾಡ್ರಿ.
ಈಗ ಅಮೃತ ವರ್ಷದಲ್ಲಿ ಮಾಡಿದ್ದೀರಾ, ಎಲ್ಲಿಂದ ತಗೊಂಡ್ಬಂದು ಯಾವ ರೀತಿ ಯಾವ ರೀತಿ ಇದು ಮಾಡ್ತಾರೆ?
ಮಹಾಬಲಿಪುರಂನಿಂದ ಕೆತ್ತನೆಯವ್ರನ್ನ ಕರೆಸಿದ್ವಿ. ಕಲ್ಲುಗಳು ಸಪ್ರೇಟ್ ಆಗಿ ಸೆಲೆಕ್ಟ್ ಮಾಡಿ ಅದನ್ನ ಸ್ವಲ್ಪ ಸಾದ್ರಳ್ಳಿ ಬಂಡೆ ಅಲ್ಲಿ ಇಲ್ಲಿ ಎಲ್ಲ ಹುಡುಕ್ಬಿಟ್ಟು ಮಾಡಿ ಅದನ್ನ ಚೆನ್ನಾಗಿ ರೂಪ ರೂಪಕ್ಕೆ ತರಬೇಕು ಅಂತ ಒದ್ದಾಡಿ ಪಾಪ ಆರ್ಕಿಟೆಕ್ಟ್ ಅವರು ಜ್ಞಾನೇಶ್ ಅಂತ ಕಾಂಟ್ರಾಕ್ಟ್ ಮಾಡಿದ್ ಮಾಡಿದ್ದು ನಮ್ಮ ಹನುಮಂತರಾಜು ಅಂತ ಎಳಚಗೆರೆ ಅವರು. ಇದು ಎಂದೂ ಮರೆಯೋಕ್ಕಾಗಲ್ಲ ನನಗೆ. ಅಮ್ಮವ್ರನ್ನ ನಾನು ಮತ್ತೆ ಜೀವಂತ ಇಲ್ಲಿ ಇಟ್ಟಿದ್ದೀನಿ ಅನ್ನುವಂತ ನನಗೆ ಅಷ್ಟು ಸಂತೋಷ ಇದೆ ನನಗೆ.
ಸರ್, ದರ್ಶನಕ್ಕೆ ಏನಾದರೂ ಟೈಮಿಂಗ್ಸ್ ಏನಾದರೂ ಇರುತ್ತಾ?
ಅದೇ ಖಂಡಿತ ಬೆಳಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆಯಿಂದ ಮೂರುವರೆ ನಾಲ್ಕು ಗಂಟೆ ಐದು ಗಂಟೆವರೆಗೂ.
ಇವತ್ತೆಲ್ಲ ಸಹ ಕಲಾವಿದರು ಅವ್ರ ಜೊತೆ ಕೋ ಆರ್ಟಿಸ್ಟ್ಗಳು ಮಿಕ್ಸ್ ಅವರು ಸಹ ಕಲಾವಿದರೆಲ್ಲ ಬಂದಿದ್ದಾರೆ.
ಹಾ ಖಂಡಿತ ನಾವು ಹೇಳ್ತೀವಿ ಸಹ ಕಲಾವಿದರು ಅಂತ. ಒಂದ್ ನಿಮಿಷ ಯೋಚನೆ ಮಾಡಿ ನೋಡ್ರಿ. ಆ ಕಥಾನಾಯಕ ಕಥಾನಾಯಕಿ ಎಲ್ಲ ನೆಗೆಟಿವ್ನಲ್ಲಿ ಎಲ್ಲಾರನ್ನೂ ಶೇಡ್ ಮಾಡ್ಬಿಡೋಣ, ಬರೀ ಅವ್ರನ್ನೇ ಇಟ್ಟು ಎಷ್ಟೊತ್ತು ನೋಡಕ್ಕಾಗತ್ತೆ? ಹಾ
ಹೌದು,
ಸರ್ ಆ ಫೋಟೋಗಳು
ಸಹ ಕಲಾವಿದರು ಅನ್ನುವಂಥದ್ದು ಒಂದು ಕೈಗೆ ಐದು ಬೆರಳಿದ್ದಾಗೆ. ಹೌದು.
ಸರ ಸರ್ ಇದು ಆ ಫೋಟೋಗಳ ಬಗ್ಗೆ ಹೇಳಿ
ತಾರಾ ಬಳಗದ ಬಸ್ ಮಾಡ್ಕೊಂಡು ಬಂದಿದ್ದಾರೆ,
ಆ
ಸರ್.
ಬಸ್ ಮಾಡ್ಕೊಂಡು ಬಂದಿದ್ದಾರೆ ಎಲ್ಲ.
ಇಲ್ಲಿ ನಮ್ಗೆ ತುಂಬಾ ಸಂತೋಷ. ನಾ ನಾ ಇದು ತಾರೆಯರ ಕಲಾವಿದರ ಮನೆ ಇದು. ನನ್ನ ತಾಯಿಯವರು ಇಷ್ಟಪಟ್ಟಿದ್ದು ಕಲಾವಿದರು. ಆಮೇಲೆ ದಯವಿಟ್ಟು ಆಮೇಲೆ ನೀವು ಹೊಗಳಕ್ಕೋಸ್ಕರ ನಾನು ಮಾತು ಹೇಳ್ತಾ ಇಲ್ಲ, ವಾಹಿನಿಯವರು ಅಷ್ಟೇನೆ, ಪತ್ರಕರ್ತರು ಅಷ್ಟೇನೆ. ಆ ವಿಜಯಮ್ಮನವ್ರನ್ನ ಮತ್ತೆ ವಿ ಎನ್ ಸುಬ್ರಾಯರವ್ರ ಮಗನ್ನ ಮತ್ತೆ ವಿಜಯ ಶ್ರೀನಿವಾಸ ಮೂರ್ತಿ ಅವರು ಇವತ್ತಿಲ್ಲ. ಅವಾಗೆಲ್ಲ ಬೈದ್ ಬೈದ್ ಹೇಳೋರು ಎ ಎಸ್ ಮೂರ್ತಿಯವರು, ಅವರು ಇಲ್ಲ ಇವತ್ತು. ನೀವು ನೀವು ತುಂಬಾ ನೋವಾಗತ್ತೆ ಮನಸ್ಸಿಗೆ. ಯಾಕಂದ್ರೆ ಆ ಪೀರಿಯಡ್ ಇಂದ ಈ ಕಾಲದವರೆಗೂ ಒಂದ್ ಏನಿಲ್ಲ, ಏನ್ ಎಲ್ಲಾರ್ಗು ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಒಂದು ಸರ್ ಒಂದ್ ಎರಡ್ ಮಾತಾಡಿ ಎರಡ್ ಮಾತಾಡಿ ಎರಡ್ ಮಾತಾಡಿ ಅಂತ ಅವ್ರು ಯಾಕೆ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಕೇಳ್ತಾ ಇಲ್ಲ. ನಮ್ಮನ್ನ ಅವ್ರು ಒಬ್ರು ಎಷ್ಟೋ ಕೋಟಿ ಜನಕ್ಕೆ ಪರಿಚಯ ಮಾಡ್ತಾರೆ ಅನ್ನುವಂಥ ಅರಿವು ನಮಗಿರ್ಬೇಕು. ಎಷ್ಟು ಅಭಿಮಾನಿಗಳ ಹತ್ರ ನಾವು ಹತ್ರ ಹೋದ್ರು ಕೂಡ ಈ ವ್ಯಕ್ತಿತ್ವ ಹೀಗಿದೆ, ನಿಮ್ ಏನ್ ತಿಳ್ಕೊಂಡಿದ್ದೀರಾ ಅಂತ ಕೇಳಕ್ ಒಬ್ಬ ಮಧ್ಯವರ್ತಿ.
ಸರ್ ಆ ಫೋಟೋಗಳು ಸರ್, ಫೋಟೋಗಳ ಬಗ್ಗೆ ಹೇಳೋದಾದ್ರೆ
ಸೆಲೆಕ್ಟ್ ಮಾಡ್ಕೊಂಡು
ಸೆಲೆಕ್ಟ್ ಮಾಡಿ ಫೋಟೋ ಇದು ಮಾಡಿ ಡ್ರಮ್ ಸ್ಕ್ಯಾನಿಂಗ್ ಮಾಡಿ. ಏನ್ ನಿಮ್ಗೇನು ಹೇಳುವಂಥದ್ದಿಲ್ಲ, ನಾವು ಇವೆಲ್ಲ ಟೆಕ್ನಿಕಲ್ ಮುಂದುವರೆದವ್ರು ನೀವು.
ಎಷ್ಟು ಫೋಟೋ ಇದಾವೆ ಸರ್?
ಆ ಅರವತ್ತು ಎರಡು ಅರವತ್ಮೂರು ಫೋಟೋಗಳು.
ಎಷ್ಟು ಟೋಟಲ್ ಎಷ್ಟು ಫೋಟೋ ಇದಾವೆ ಸರ್? ಹ್ಮ್
ಆಮೇಲೆ ಇದು ಅಮ್ಮವರ ಚರಿತ್ರೆ, ಆಮೇಲೆ ಅವರು ಅವರ ಲೈವ್ ಇದು ಏನೇನು ಪ್ರೋಗ್ರಾಮ್ಸ್ ಆಗಿದೆಯೋ ಎಲ್ಲ ಅದರ ಕ್ಲಿಪ್ಪಿಂಗ್ಸ್ ಮಾ ಹಾಕಿ ಇದರಲ್ಲಿ. ಆಮೇಲೆ ಅಮ್ಮವರ ಸಮಾಜಮುಖಿ ಕೆಲಸಗಳು ಏನೇನಿದೆಯೋ ಅದು ಹಾಕಿ.
ಹಿರಿಯ ಕಲಾವಿದರು
ಆ
ಬನ್ನಿ, ಮುಂದೆ ಬನ್ನಿ
ಸರ್ ಅಮ್ಮನ
ಮನೆಗೆ ದೇವ್ರು ಬಂದಾಗೆ ನಾವು ಅದೇ ತರ ಭಾವಿಸ್ತೀವಿ.
ಅಲ್ಲ, ಇಲ್ಲಿ ಲೋಕಲ್ ಅವ್ರು ಹೇಳ್ತಿದ್ರು ಅಮ್ಮನ ಆತ್ಮ ಇಲ್ಲಿ ಜೀವಂತವಾಗಿದೆ, ಏನಾದ್ರು ಹೇಳ್ಕೊಂಡ್ರೆ ಅದು ಆಗ್ತದೆ ಅಂತ. ಇದ್ರ ಬಗ್ಗೆ ಸರ್.
ಸತ್ಯ ನೋಡಿ, ಮೊನ್ನೆ ಲೆಜೆಂಡ್ ಅಂತ ಯಾವುದೋ ಒಂದು ಆ ಇದರ ಮುಹೂರ್ತ ಇಲ್ಲಿ ಮಾಡ್ಕೊಂಡು ಟೀಸರ್ ಏನೋ ಬಿಡೋದು ನೋಡಿ, ನಮ್ಗೆ ಅಮೋಘವಾದ ಇದು ಚೆನ್ನಾಗಿದೆ. ನಮ್ಗೆ ಮದುವೆ ಮಾಡ್ಕೊಳ್ರಪ್ಪ, ನಾನು ತುಂಬಾ ವಿಜೃಂಭಣೆಯಿಂದ ಮಾಡ್ಬಿಡಿ, ಸುಮ್ಮನೆ ಸಿಂಪಲ್ ಸಾಧಾರಣವಾಗಿ. ಅಲ್ಲಿ ಎಷ್ಟು ನಾನು ಚಿನ್ನ ಹಾಕ್ದೆ ಬೆಳ್ಳಿ ಹಾಕ್ದೆ ಅನ್ನೋದಕ್ಕಿಂತ ಅಷ್ಟ್ ಕಟ್ಕೊಂಡು ನಾನು ಹ್ಯಾಕ್ ಬಾಳ್ತೀನಿ ಅನ್ನೋದು ಅದು ಚಿನ್ನ ಬೆಳ್ಳಿ ಬಂಗಾರ ವೈಢೂರ್ಯ ವಜ್ರಕ್ಕಿಂತ ಭಾರಿ ದೊಡ್ಡದು. ಕಟ್ಕೊಂಡು ಬೇಗ ಅಯ್ಯೋ ಸಾಕು ನಿನ್ ಸಾವಾಸ ಅಂತ ಈ ಕಡೆ ಈ ಕಡೆ ಎರಡು ಎರಡು ಮಕ ಈಗ ತಿರ್ಕೊಂಡು ಹೋಗ್ಬಿಟ್ರೆ ಏನಿದೆ? ಎಷ್ಟು ಕೋಟಿ ಕೊಟ್ರೆ ನಮ್ಮ ಮದುವೆಗೆ?
ರಾತ್ರಿ ಮಳೆ ಬಂತು ಸರ್, ಸರ್ ರಾತ್ರಿ ಮಳೆ ಬಂತು, ಈಗ ಮಳೆ ಬಂದೇ ಇಲ್ಲ. ಅದು ಏನೋ ಕೇಳ್ಕೊಂಡ್ರಂತೆಲ್ಲ,
ಅದು ಭಗವಂತನ ಲೀಲೆ, ನಿಮ್ಮೆಲ್ಲರೂ ಪ್ರೋತ್ಸಾಹ ಪ್ರೀತಿ ರೀ.
ಅಲ್ಲ ಕೇಳ್ಕೊಂಡ್ರಂತೆಲ್ಲ ಅಮ್ಮನ್ನ ಪ್ರೇಯರ್ ಮಾಡ್ರಂತೆಲ್ಲ.
ಖಂಡಿತ ಖಂಡಿತ ಪ್ರತಿಯೊಬ್ರು ಕೇಳ್ಕೊಂಡಿದ್ದಾರೆ. ಈ ಭಾಗದಲ್ಲಿ ವಿಮಾನ ನಿಲ್ದಾಣ ಬರ್ತಾ ಇದೆ. ನಾನು ಉಪಮುಖ್ಯಮಂತ್ರಿಗಳನ್ನ ಅರ್ಧ ಸ್ವಾಮಿ ಕಾರ್ಯನೂ ಆಗ್ಲಿ ಸ್ವಕಾರ್ಯನೂ ಆಗ್ಲಿ ಅಂತ ಹೇಳ್ಬಿಟ್ಟು ಈ ವಿಮಾನ ನಿಲ್ದಾಣ ದಯವಿಟ್ಟು ತಳ್ಳಾಕಿ ಜಾಗದಲ್ಲಿ ಬೇಡ, ಎಲ್ಲ ಎರಡೆರಡು ಎಕರೆ ಒಂದೊಂದು ಎಕರೆ ಇಟ್ಕೊಂಡು ಒಂದು ಇಡೀ ರಾಗಿ ಬಿತ್ತನೆನಲ್ಲಿ ಕಂಡಕ ಬೆಳೆ ತಿನ್ನುವಂತ ಜನ ಪಾಪ ಕಷ್ಟಪಡ್ತಾರೆ ಅವರು. ಅದನ್ನ ದಯವಿಟ್ಟು ಇದು ಮಾಡ್ಬೇಕು ಅಂತ ನಾನು ಇನ್ ಭವಿಷ್ಯದಲ್ಲಿ ನಾವು ಹೋಗಿ ವಿಧಾನಸೌಧಕ್ಕೆ ಹೋಗಿ ಖಂಡಿತ ರೈತರನ್ನ ಎಲ್ಲಾರನ್ನೂ ಕರ್ಕೊಂಡು ಹೋಗಿ ಖಂಡಿತ ನಾವು ಕೇಳ್ಕೊಂತೀವಿ.
ವಿಮಾನ ನಿಲ್ದಾಣ ಇಲ್ಲಿ ಬೇಡ ಅಂತ ಅದನ್ನ ಹೇಳಿ, ಅದನ್ನ ಹೇಳಿ.
ಆ ಬೇಡ, ಆ ಖಂಡಿತ ವಿಮಾನ ನಿಲ್ದಾಣ ಇಲ್ಲಿ ಬೇಡ ಉಪಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಇದು ನಮ್ಮ ಗ್ರಾಮಸ್ಥರ ಆ ಪರವಾಗಿ ನನ್ನ ಕಳಕಳಿಯ ವಿನಂತಿ. ಅವರು ಅವರ ಕಣ್ಣೀರು ಇದು ನಿಜವಾಗ್ಲು. ಯಾಕಂದ್ರೆ ಈ ವ್ಯವಸಾಯ ಮಾಡೋರು ಹೋಗ್ಬಿಡ್ತಾರೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ವ್ಯವಸಾಯ ಆದಂಗೆ ರಾಗಿ ಬೆಳೆದಂಗೆ, ತೊಗರಿ ಬೆಳೆದಂಗೆ, ಅಲಸಂಡೆ ಬೆಳೆದಂಗೆ, ಇನ್ನೆಲ್ಲವರೇ ಬೆಳೆದಂಗೆ, ಇನ್ನೇನೇನು ಸ್ವಾಮಿ ಹೇಳ್ಬೇಕು, ಚಿಲಕವ್ರೆ ಸೊಪ್ಪು ಇನ್ನಿಂಥವೆಲ್ಲ ಇನ್ನು ಇನ್ನು ಬೆಂಗಳೂರು ಸುತ್ತಮುತ್ತ ಇನ್ನು ಇದು ಇಲ್ಲ ಅಂದ್ರೆ ಎಲ್ಲ ಪೆಟ್ರೋಲ್ ಬೇ ಡೀಸೆಲ್ ಏರ್ಕಿಂತ ಜಾಸ್ತಿ.
ಹ್ಮ್
ಈಗ ನೋಡಿ ಬೆಳ್ಳುಳ್ಳಿ, ಹಾ ಈರುಳ್ಳಿ ಎಲ್ಲೂ ಹೋಗಿ ಮಾರ್ಕೆಟ್ಗೆ ಏನೂ ಮಾಡೋಕ್ಕಾಗ್ತಾ ಇಲ್ಲ, ಕಷ್ಟ. ಅದರಿಂದ ನಾನು ಏನ್ ಹೇಳ್ತಾ ಇದ್ದೀನಿ, ಹಸುರೇ ನನ್ನ ಉಸಿರು ಅಂತ ನನ್ನ ತಾಯಿಯವರು ತಿಳಿದಿದ್ದು ಸತ್ಯ, ಅದು ಸುಳ್ಳಲ್ಲ. ಭವಿಷ್ಯದಲ್ಲಿ ನಾನು ಇಲ್ಲಿ ಅನ್ನದಾಸೋಹ ಮಾಡ್ಬೇಕು ಅಂದ್ರೆ ಎರಡು ಮೂರು ಎಕರೆ ಕೊಂಡ್ಬಿಟ್ಟು ವ್ಯವಸಾಯ ಮಾಡಿ ಭತ್ತ ಬೆಳೆದಿನೇ ತಗೊಂಡ್ಬರ್ಬೇಕು ನಾನು. ಅದು ಸುಲಭ ಆಗಲ್ಲ ಅದು.
ಇಲ್ಲಿ ಬಂದಂತ ಕಲಾವಿದರಿಗೆ ಏನ್ ಹೇಳ್ತೀವಿ?
ಆ
ಬಂದಂತ ಕಲಾವಿದರಿಗೆಲ್ಲ ಏನಂತ ಹೇಳಿ?
ಬಂದಂತ ಕಲಾವಿದರಿಗೆ ನಾನು ಹೇಳಿ, ಅವ್ರು ಬಂದಿರೋದೇ ನನ್ನ ಮನೆಗೆ ದೈವಾನುಗ್ರಹ, ಅದು ದೇವರುಗಳು ಬಂದಾಗೆ ನಾನು ಭಾವಿಸ್ತಾ ಇದ್ದೀನಿ. ಕಲಾವಿದರು ಎಲ್ಲರೂ ದೇವರು ಸಮಾನ. ಇದರಲ್ಲಿ ಸಹ ಕಲಾವಿದರು, ನನ್ನ ನಾಯಕ ನಟ ಅದ್ ಅದಲ್ಲ. ಸಬ್ ಹೈ ಸಮಾನ್, ಸಬ್ ಮೇ ಏಕ್ ಪ್ರಾಣ್, ತೆಜಕಿ ಅಭಿಮಾನ್ ಹರಿಗಾನ ಗಾವು.
ಅಮ್ಮನ ನೆನಪಲ್ಲಿ ಒಂದು ಚಿಕ್ಕದಾಗಿ ಒಂದು ಹಾಡು ಹೇಳೋದಾದ್ರೆ ಸರ್.
ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವು ನೂರಾರು ಜನ್ಮದಲ್ಲೂ ನೀ ಹಾಡಲಾಲಿ ಹಾಡೆ ನಾನೆಂದು ಕೇಳಬೇಕು, ಸಂತೋಷ ಹೊಂದಬೇಕು. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ.
Thank you sir.
Thank you.